Hello ಸ್ನೇಹಿತರೆ, welcome back to my channel Putta Hejje with Shweta. ನಾನು ಶ್ವೇತಾ. ಸ್ನೇಹಿತರೆ, ಇವತ್ತು ನಾನು ಯಾವುದೇ ರೀತಿಯ ರೆಸಿಪೀಸ್ ವೀಡಿಯೋಸ್ನ ಶೇರ್ ಮಾಡ್ತಾಯಿಲ್ಲ. ಇವತ್ತು ನಿಮ್ಮೆಲ್ಲರಿಗೂ ನಾನು ಗೊರವನಹಳ್ಳಿ ಶ್ರೀ ವರಮಹಾಲಕ್ಷ್ಮಿ ಅಮ್ಮನವರ ದರ್ಶನ ಮಾಡಿಸ್ತೀನಿ. ಹೇಗೆ ಏನು ಅನ್ನೋದನ್ನು ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸ್ನೇಹಿತರೆ, ಇವತ್ತು ಶುಕ್ರವಾರ. ಇವತ್ತು ಏನಪ್ಪ ಅಂದರೆ, ನಾವಿರೋ ಏರಿಯಾದಲ್ಲಿ ವರ್ಷಕ್ಕೊಂದ್ಸರಿ ಈ ರೀತಿ ಗೊರವನಹಳ್ಳಿ ಲಕ್ಷ್ಮಿ ಅಮ್ಮನವ್ರನ್ನ ಏರಿಯಾಗೆ ಕರ್ಕೊಂಡು ಬಂದು ಮೂರು ದಿವಸ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿ ಭಾನುವಾರ ಮತ್ತೆ ವಾಪಸ್ಸು ಗೊರವನಹಳ್ಳಿಗೆ ಕಳಿಸ್ಕೊಡ್ತಾರೆ. ಈ ಮೂರು ದಿವಸ ಈ ಏರಿಯಾದಲ್ಲಿ ಹಬ್ಬದ ಥರ ಆಚರಣೆ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ ನೋಡೋಕ್ಕೆ. ಏರಿಯಾ ಒಳಗಡೆ ದೇವ್ರನ್ನ ಕರ್ಕೊಬರೋಕ್ಕಿಂತ ಮುಂಚೆ ದೇವ್ರಿಗೆ ದೃಷ್ಟಿ ತೆಗ್ದು ಮತ್ತು ಆರತಿ ಮಾಡಿ ಕಾಯಿ ಒಡೆದು ಎಲ್ಲನೂ ಮಾಡಿ ಈ ರೀತಿ ಕರ್ಕೊಂಬರ್ತಿದ್ರು. ದೇವ್ ದೇವರು ಫುಲ್ಲು ವಾಲಾಡ್ಕೊಂಡು ಅದಾದಮೇಲೆ ಮುಂದ್ಗಡೆ ಅಲ್ಲಿ ದೊಡ್ಡ ಮಂಟಪದ ಥರ ಕಟ್ ಮಾಡಿದ್ದಾರೆ, ರೆಡಿ ಮಾಡಿದ್ದಾರೆ. ಅಲ್ಲಿ ದೇವ್ರನ್ನ ಕೂರಿಸಿ ಮೊದಲಿಗೆ ಪೂಜೆ ಮಾಡಿ ಹೋಮ ಹವನ ಎಲ್ಲ ಮಾಡ್ತಾರೆ. ನಾನು ಸಂಜೆ ಪೂಜೆಗೆ ಹೋಗೋಣ ಅಂತ, ನನ್ನ ಮಗಳು ಸ್ಕೂಲ್ಗೆ ಹೋಗಿದ್ದಾಳಲ್ವ, ಅವಳು ಬಂದಾದಮೇಲೆ ಸಂಜೆ ಕರ್ಕೊಂಡು ಹೋಗೋಣ ಅವಳನ್ನ ಜೊತೆಗೆ ಅಂದ್ಬಿಟ್ಟು ಸಂಜೆ ಪೂಜೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಶುಕ್ರವಾರ ಆಗಿರೋದ್ರಿಂದ ಮಡ್ಲಕ್ಕಿ ಸಹ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ನೋಡಿ, ಅಲ್ಲಿ ದೊಡ್ಡ ಮಂಟಪದ ಥರ ಕ್ರಿಯೇಟ್ ಮಾಡಿದ್ದಾರೆ. ಅಲ್ಲಿ ಅಮ್ಮನವ್ರನ್ನ ಕೂರಿಸ್ತಾರೆ.
ಕಡೆ ಬರಕ್ಕೆ ನೋಡ್ತಾ ಇದ್ದೀನಿ.
ದೀಪಗಳೆಲ್ಲ ಇಕ್ಕವ್ರ. ಹಾ.
ಸಂಜೆ ಆಗಿದೆ ಸ್ನೇಹಿತರೆ. ಮನೇಲಿ ಪೂಜೆ ಎಲ್ಲ ಮಾಡಿ ನಾನು ದೇವ್ರ ಸಾಮಾನು ಮಡ್ಲಕ್ಕಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ ಹೋಗಿ ಪೂಜೆ ಮಾಡಿಸ್ಕೊಂಡು ಅಮ್ಮನವ್ರ ದರ್ಶನ ಮಾಡ್ಕೊಂಡು ಬರೋಣ. ಪೂಜೆ ಎಲ್ಲ ಮಾಡಿಸಿ ಆಯಿತು ಸ್ನೇಹಿತರೆ. ಮಡ್ಲಕ್ಕಿ ಕೂಡ ತಾಯಿಗೆ ಅರ್ಪಿಸಾಯಿತು. ತುಂಬ ಜನ ಇದ್ದಾರೆ, ತುಂಬ ರಶ್ ಆಗಿದ್ದಾರೆ. ಎಲ್ಲರೂ ದೀಪೋತ್ಸವ ಸ್ಟಾರ್ಟ್ ಆಗಿದೆ ನೋಡೋದಕ್ಕೆ, ದೀಪ ಹಚ್ಚೋದಕ್ಕೆಲ್ಲ ಬಂದಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಕಡೆ ಎಲ್ಲಿ ನೋಡಿದ್ರೂ ದೀಪ ಕಾಣಿಸ್ತಿತ್ತು. ಎಲ್ಲ ಕಡೆ ದೀಪಗಳಿದೆ. ನಾವೆಲ್ಲೋ ನಮ್ಮ ಏರಿಯಾ ಅಂತಲೇ ಅನಿಸ್ತಿಲ್ಲ, ಯಾವುದೋ ಪುಣ್ಯಕ್ಷೇತ್ರಕ್ಕೆ ಬಂದಿದ್ದೀವೇನೋ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ತುಂಬಾ ಚೆನ್ನಾಗಿತ್ತು. ಅಲ್ಲಿಂದ ಮನೆಗೆ ಹೋಗೋಕ್ಕೆ ಮನಸ್ಸಿರಲಿಲ್ಲ. ಯಾವ ಕಡೆ ನೋಡಿದ್ರು ಎಲ್ಲ ಕಡೆನೂ ದೀಪ ಕಾಣಿಸ್ತಿತ್ತು. ಅಲ್ಲಿ ದೇವ್ರ ಹತ್ರನೂ ಅಷ್ಟೇ ತುಂಬ ಜನ ರಶ್ ಇದ್ದರು. ವಿಡಿಯೋನ ಸರಿಗೆ ಮಾಡ್ಕೊಳಕ್ಕಾಗಿಲ್ಲ, ಪೂಜೆ ಮಾಡೋದೆಲ್ಲ. ತುಂಬ ಜನ ಇದ್ದಾರೆ, ಈ ಟೈಮಲ್ಲಿ ವಿಡಿಯೋ ಮಾಡಿದ್ರೆ ಅವರು ತೊಂದರೆ ಆಗುತ್ತೆ ಬೇಡ ಅಂತ ಅಂದರು. ಸರಿ ಅಂದ್ಬಿಟ್ಟು ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡ್ಕೊಂಡು ಬಂದೆ. ಸಾಧ್ಯವಾದಷ್ಟು ವಿಡಿಯೋನ ಕವರ್ ಮಾಡಿದ್ದೀನಿ ಸ್ನೇಹಿತರೆ. ನನ್ನ ಮಗ ಬೇರೆ ಇದ್ನಲ್ಲ, ಸುಟ್ಕೊಂಡ್ಬಿಡ್ತಾನೆ ಅಂತ ಭಯಕ್ಕೆ ಸ್ವಲ್ಪ ಮಾಡಿಕೊಂಡು ಅಷ್ಟೇ ಸ್ನೇಹಿತರೆ ಇವತ್ತಿನ ವಿಡಿಯೋ. ಈ ದಿನ ಅಂತೂ ಏನೋ ಒಂಥರ ಹಬ್ಬದ ಥರ ಸಂಭ್ರಮ ಇದೆ. ಇದು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಒಂದು ಚಿಕ್ಕ ವಿಡಿಯೋ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಶುಭವಾಗಲಿ. Thank you ಸ್ನೇಹಿತರೆ.